ಯುವತಿಗೆ ಬೈಕ್ನಲ್ಲಿ ಡ್ರಾಪ್ ನೀಡಿದ್ದಕ್ಕೆ ಯುವಕನಿಗೆ ಹಲ್ಲೆ ನಡೆಸಿದ ಸಂಬಂಧ ಚಿತ್ರದುರ್ಗದಲ್ಲಿ ಬಜರಂಗದಳದ ವತಿಯಿಂದ ತೀವ್ರ ಖಂಡನೆ ವ್ಯಕ್ತವಾಗಿದೆ. ಇನ್ನು ನಗರದ ಡಿಸಿಸಿ ಬ್ಯಾಂಕ್ ಮುಂಭಾಗದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ನಿನ್ನೆ ರಾತ್ರಿ ಉಮೇಶ್ ಎಂಬ ಯುವಕನ ಮೇಲೆ ಕಿಡಿಗೇಡಿಗಳಿಂದ ಹಲ್ಲೆ ನಡೆಸಲಾಗಿತ್ತು. ಇನ್ನು ಹಲ್ಲೆ ಖಂಡಿಸಿ ಬಜರಂಗದಳದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದ್ದು ಈ ಕೂಡಲೇ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದು ಬಜರಂಗದಳದ ಪ್ರಾಂತ ಸಂಚಾಲಕ ಪ್ರಭಂಜನ್ ಅವರ ಈ ಒಂದು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ, ಮುಖಂಡರಾದ ರಘುಚಂದನ್, ಸಿದ್ಧಾರ್ಥ್ ಹಾಗೂ ಬಂಜಾರ ಸಮುದಾಯದ ಸ್ವಾಮೀಜಿ ಹಾಗೂ ಹಲವರು ಭಾಗಿಯಾಗಿದ್ದು ಪ್ರತಿಭಟನಾ ಮೆರವಣಿಗೆ ನಡೆಸಿ ಚಿತ್ರದುರ್ಗದ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಅದಾದ್ಮೇಲೆ ಏನಾಗಿದೆ, ಅವನಿಂದಲೇ ಮತ್ತೆ ಅವನು ಎದುರಿಸಿ ಮನೆ ಮೇಲೆ ಮತ್ತೆ ಕೌಂಟರ್ ಕೇಸ್ ಗೊತ್ತಲ್ಲ, ನಮ್ಗೆ ಸಹಜವಾಗಿ ಮಾಡಿ. ಈ ಘಟನೆ ನಿನ್ನೆ ನಡೆದಿರುವಂಥದ್ದು ಕಂಟಿನ್ಯೂಸ್ ಆಗಿ ಇಲಾಖೆ ಗಮನದಲ್ಲಿ ತುಂಬಾ ಇದೆ. ಎಲ್ಲ ಆದ್ಮೇಲೆ ಎಲ್ಲ ಇಲಾಖೆ ಆಕ್ಷನ್ ತಗೊಳ್ಳೋದು ನಾವು ಸುಮ್ಮನೆ ಇರ್ಲಿಕ್ಕಾಗಲ್ಲ. ಈಗ ಅದಕ್ಕೊಂದು ಮನವಿ ಕೊಡ್ತಾ ಇದ್ದೀವಿ. ಅವ್ರೇನು ಹೇಳ್ತಾರೆ, 144 ಸೆಕ್ಷನ್ ಇದೆ. ನಮಗೆ
ಒಂದು ನಿಮಿಷ ಇವರೇ, ಅದೇ ಇವರು ಅಡಿಷನಲ್ ಅದು ಗಮನಕ್ಕೆ ಬಂದಿದೆಯಾ?
ನೀವು ಹಾಕೋದು ಇನ್ಸಿಡೆಂಟ್ ನೋಡಾಕೋದು ನೀವು, ನಾನು ಕೊಡೋದು ನೀವು ಕೊಡೋದಲ್ಲ.
ಮುಸಲ್ಮಾನ್ ಗೂಂಡಾಗಳನ್ನು ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಅವ್ರ ಮೇಲೆ ಬೇರೆ ತರದ ಅರ್ಥವಾಗಿ ಕೇಸ್ಗಳು ಹೊಡೆತ ತಿಂದಿರೋದು ಅವನಿಗೆ ಬೇರೆ ಕೇಸ್ಗಳು.
ನಮ್ಮ ಬಗ್ಗೆ ಗೌರವ ಇದೆ ಸರ್, ನಮ್ಮ ಬಗ್ಗೆ ಗೌರವ ಇದೆ. ನೀವು ಕಾನೂನಾತ್ಮಕ ಮಾಡಬೇಕಾದ ಸೆಕ್ಷನ್ಸ್ ಇದಾವೆ, ಸರಿಯಾಗಿ ಆಗ್ತಾ ಇದ್ದಾಗ ಕಳೆ ಸರಿ ಏನಾಗಿದೆ ನಿಮ್ಗೆ? ಕಳೆದ
ಕಂಪ್ಲೇಂಟ್ ಆಧಾರದ ಮೇಲೆ ಎರಡು ಜನ.
ಧಿಕ್ಕಾರ, ಧಿಕ್ಕಾರ.
ಜಿಹಾದಿ ಗೂಂಡಾ ಮನಸ್ಥಿತಿಗಳಿಗೆ, ಮುಸಲ್ಮಾನ್ ಗೂಂಡಾಗಳಿಗೆ, ಜಿಹಾದಿಗಳನ್ನು ಬಂಧಿಸಿ, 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 ಜಿಹಾದಿಗಳನ್ನು ಬಂಧಿಸಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಬಂಧಿಸಿ, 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 ಬಂಧಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.